ಹೊಸದಿನ ಕೊಟ್ಟು ಹೊರಗಡೆ ಮಾಡಲಿಲ್ಲ ಕಣ.
ವಿಚಾರಿಸೋಣ, ವಿಚಾರಿಸೋಣ,
ಒಂದು ವರ್ಷದ ಮೇಲೆ, 1.5 ವರ್ಷ ದೇವಸ್ಥಾನ ಮಾಡ್ತಾರೆ.
ವಿಚಾರಿಸೋಣ. ಇರಿ ಇರಿ, ಒಂದ್ ನಿಮಿಷ ಇರಿ. ಆಯ್ತು ಆಯ್ತು, ವಿಚಾರಿಸೋಣ.
Good morning.
ನಮಸ್ಕಾರ.
ಮತ್ತೆ ಅವ್ರು ಬಿಡಿ, ಅಧಿಕಾರಿಗಳಿಗೆ ಬಿಡಿ, ಅಧಿಕಾರಿಗಳಿಗೆ.
ಬಿಡಿ ಬಿಡಿ ಬಿಡಿ, ಹೋಗಿ ಚಂದ್ರಶೇಖರ್.
ಧೂಳು ಕುಡಿತಾ ಕೂತಿದೆ ಈ ಆಫೀಸು ಅಂತ ಹೇಳ್ತೀರಿ. ಧೂಳು ಅದು ಆನ್ ಆಗಿ ಎಷ್ಟು ದಿನ ಆಗಿದೆ
ಮಿನಿಸ್ಟರ್ ಬಂದಿದ್ದಾರೆ.
ರೇ? ಧೂಳು ಕುಡಿತಾ ಕೂತಿದ್ಯಲ್ರಿ, ಏನಾನ ಹೇಳೋದಕ್ಕೆ ಒಂದು ಇತಿಮಿತಿಯಲ್ಲಿ ಹೇಳ್ರಿ.
ಇಲ್ಲೇ ಆಫೀಸಲ್ಲಿ ಇದ್ದೀನಿ.
ಓಪನ್ ಮಾಡಿ ಈ ಆಫೀಸು. ಯಾವತ್ತು ನೀವು ಆಪರೇಟ್ ಮಾಡಿದೀರಾ ನೋಡೋಣ ಹಾಗಾದ್ರೆ.
ಇದ್ದೀನಿ ಇದ್ದೀನಿ, ನಾನು
ಯಾವತ್ತು ಲಾಸ್ಟ್ ಕ್ರಿಯೇಟ್ ಆಗಿರೋದು
ಇದ್ದೀನಿ ಸರ್.
ಹೇಳಿದ್ರೆ ಮನುಷ್ಯರಿಗೆ ಮಾತು ಅರ್ಥ ಆಗ್ಬೇಕು. ಎಲ್ರಿ ಇದು ಧೂಳು ಕುಡಿತಾ ಕೂತಿದೆ, ಯಾವತ್ರಿ ಆನ್ ಮಾಡಿದ್ ಲಾಸ್ಟ್? ಯಾವತ್ರಿ ಮಾಡಿದ್ರಿ? ಆ ಏನ್ ನಿಮಗೇನ್ ಜವಾಬ್ದಾರಿ ಇಲ್ವಾ? ಅವ್ರ ಮುಖ ಏನ್ ನೋಡ್ತೀರಾ?
ಜಾಗ
ಎಲ್ ಮಾಡ್ತಾ ಇದ್ದೀರಾ? ಧೂಳು ಕುಡಿತಾ ಕೂತಿದ್ಯಲ್ಲ, ಅದು ಬೀಗ ಹಾಕಿಟ್ಟಿದ್ದೀರಿ. ಯಾರ್ರೀ ಜವಾಬ್ದಾರಿ ಇದಕ್ಕೆ? ಬರೀ ಮಾತ್ ಕಲ್ತಿದ್ದೀರಾ, ಮಾತಿನ ಕಲೆ ಕಲ್ತಿದ್ದೀರಾ, ಕೆಲಸ ಮಾಡೋದಲ್ಲ. ಏನಕ್ಕೆ ಇದೆಲ್ಲ ಕೊಟ್ಟಿರೋದು? ಧೂಳು ಕುಡಿಯೋದಕ್ಕ? ರೇ, ನಿಮ್ಗೆ ಕೇಳ್ತಾ ಇರೋದು, ಕೆಲಸ ಮಾಡಿ ಉಪಯೋಗಿಸಿ ಅಂತ ಕೊಟ್ಟಿದೀವ, ಶೋಕಿಗೆ ಆಫೀಸಲ್ಲಿ ಕಂಪ್ಯೂಟರ್ ಇಡಿ ಅಂತ ಕೊಟ್ಟಿದೀವ, ಉಪಯೋಗಿಸೋದಕ್ಕ? ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ? ಬೀಗ ಹಾಕಿಟ್ಟಿದ್ದೀರಲ್ಲ.
ರವೀಂದ್ರ ಮಿನಿಸ್ಟರ್ ಬಂದವ್ರೆ, ಮಾಡ್ತೀನಿ ಇರು. ಹಾಂ, ಮಿನಿಸ್ಟರ್ ಅವರೇ, ಮಾಡ್ತೀನಿ ಇರು.
ಹೇಳ್ಬೇಕು, ಕಟ್ಟಿದವನ ಅರ್ಜಿಯ ಸತ್ಯ ಹೋಗೋಣ, ಕಟ್ಟಿದವನ ಅರ್ಜಿಯ ಸತ್ಯ ಹೋಗೋಣ.
ಮಾಡ್ತೀನಿ ಇರು.
ಇನ್ನೂ ಆ ಫೈಲ್ ಮಾಡ್ಕೊಂಡಿಲ್ಲ.
ಒಂದು ಸಿಂಪಲ್ ಆಗಿ ಹೇಳಿದ ಕೆಲಸ ಮಾಡಕ್ ಆಗೋದಿಲ್ಲ ನಿಮ್ ಕೈಯಲ್ಲಿ.
ಅಲ್ಲೇ ಬರ್ತಾರಿರೋ.
ಮಾತಾಡೋದು.
ಹೊರಗಡೆಗೆ ಬರ್ತಾರಂತೇಳಿ ಏನು ವಿಡಿಯೋ ಮಾಡ್ತಾರೆ? ಕ್ಯಾನ್ಸಲ್ ಮಾಡ್ತಿದ್ದ ಅರ್ಜಿ ಫಸ್ಟಿಗೆ ಕಟ್ಟಿಸಿಲ್ಲ, ನಾನಿಲ್ಲ.
ಕೇಳ್ರಿ.